ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವಾಗ ಗೃಹಲಕ್ಷ್ಮಿ ಹಣವು ಬರಬೇಕಾಗಿತ್ತಲ್ವಾ, ಅದು ಈಗ ಬರ್ತಿದೆ. ಹೌದು ವೀಕ್ಷಕರೇ, 3-4 ದಿನದಿಂದ ಈ ಒಂದು ಹಣವನ್ನು ಹಾಕ್ತಿದ್ದಾರೆ. ಇವಾಗ ಮತ್ತೆ ಒಂದಿಷ್ಟು ಜಿಲ್ಲೆಯ ಲಿಸ್ಟನ್ನು ಬಿಟ್ಟಿದ್ದಾರೆ. ಆ ಒಂದು ಜಿಲ್ಲೆಯಲ್ಲಿ ನೀವು ಇದ್ದೀರಾ ಇಲ್ವಾ ಎಂದು ತಿಳಿದುಕೊಳ್ಳಿ. ಹಾಗಿದ್ರೆ ನಿಮಗೆ ಈ ಒಂದು ಹಣ ಬರುತ್ತೆ. ಈ ಜಿಲ್ಲೆಯ ಲಿಸ್ಟು ನಿಮ್ಮ ಹೆಸರಿನಲ್ಲಿ ಇದ್ದರೆ, ಹೌದು ವೀಕ್ಷಕರೇ, ನೀವು ಇರುವ ಜಿಲ್ಲೆಯ ಈ ಒಂದು ಲಿಸ್ಟಿನಲ್ಲಿ ಇದ್ದರೆ ನಿಮಗೂ ಕೂಡ ಈ ಒಂದು ಹಣ ಬರುವಂಥದ್ದು. ನಿನ್ನೆ ತಾನೇ ಬಹಳಷ್ಟು ಜಿಲ್ಲೆಗೆ ಈ ಒಂದು ಹಣ ಬಂದು ತಲುಪಿದೆ. ಯಾರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ತಿಳಿಯೋದಿಲ್ಲ. ನಿನ್ನೆ ತಾನೇ ಬಹಳಷ್ಟು ಜನರಿಗೆ, ಹೌದು ವೀಕ್ಷಕರೇ, ಬಹಳಷ್ಟು ಜನರಿಗೆ ಈ ಒಂದು ಹಣ ಬಂದು ತಲುಪಿದೆ. ಅದರಿಂದ ನೀವು ಕೂಡ ಈ ಒಂದು ಹಣ ಬರಬೇಕಂದ್ರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತು ಇಲ್ಲಿ ಬಹಳಷ್ಟು, ಹೌದು ವೀಕ್ಷಕರೇ, ಇಲ್ಲಿ ಬರೋಬ್ಬರಿ 4 ಅಪ್ಡೇಟನ್ನು ಸರ್ಕಾರ ನೀಡಿದೆ. ಈ ಒಂದು 4 ಅಪ್ಡೇಟನ್ನು ನೀವು ಮಾಡಿಸಿದ್ದೇ ಕರೆ ಇದ್ದರೆ ನಿಮ್ಮ ಖಾತೆಗೆ ನೇರವಾಗಿ ಹಣ ಬಂದು ತಲುಪುವಂಥದ್ದು. ನಿಮಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವು 4,000 ರೂಪಾಯಿ ಮತ್ತು 6,000 ರೂಪಾಯಿ ಹೀಗೆ ಬಂದು ತಲುಪುವಂಥದ್ದು. ಇವಾಗ 4,000 ರೂಪಾಯಿ ಹಣವನ್ನು ಸರ್ಕಾರ ಹಾಕ್ತಿದೆ. ಹೌದು ವೀಕ್ಷಕರೇ, ನಿನ್ನೆ ತಾನೇ ಬಹಳಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಬೆಂಗಳೂರು ನಗರ ಜಿಲ್ಲೆ ಹಾಗೂ ದಾವಣಗೆರೆ ಜಿಲ್ಲೆಯ ಜನರಿಗೆ ಈ ಒಂದು ಹಣ ಬಂದು ತಲುಪಿದೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಈ ಒಂದು ಜಿಲ್ಲೆಯ ಅವರಿಗೆ ಈ ಒಂದು ಹಣ ಬಂದು ತಲುಪಿರುವಂಥದ್ದು. ಅವರೇ ಸ್ವತಃ ನಿನ್ನೆ ಈ ಒಂದು ಕಮೆಂಟನ್ನು ಹಾಕಿದ್ರು. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವಾಗ ಬರ್ತಿದೆ. ಇವತ್ತು ತಾನೇ ಒಂದಿಷ್ಟು ಜಿಲ್ಲೆಯ ಲಿಸ್ಟನ್ನು ಬಿಟ್ಟಿದ್ದಾರೆ. ಅವೇನೆಂದು ನೋಡುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೌದು ವೀಕ್ಷಕರೇ, ಈಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವತ್ತು ಗೃಹಲಕ್ಷ್ಮಿ ಹಣವು ಬರ್ತಿದೆ. ಈ ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆ ಇದ್ದರೆ ತಾನೇ ಈ ಒಂದು ಹಣ ಬರುತ್ತೆ. ಹೌದು ವೀಕ್ಷಕರೇ, ಯಾರು ಕೂಡ ಈ ಒಂದು ಜಿಲ್ಲೆಯಲ್ಲಿದ್ದೀರಾ ನಿಮಗೆ ಈ ಒಂದು ಹಣವು ಇವತ್ತು ಬರುವಂಥದ್ದು, ಪ್ರತಿಯೊಬ್ಬರ ಮಹಿಳೆಯರಿಗೂ ಮತ್ತು ಬರುವಂಥದ್ದು. ಮತ್ತು ಕೆಲವೊಂದಿಷ್ಟು ಅಪ್ಡೇಟನ್ನು ನೀಡಿದೆ ಇಲ್ಲಿ ಸರ್ಕಾರ, ಅವೇನೆಂದು ನೋಡೋಣ. ಮತ್ತು ಯಾರ ಖಾತೆಗೆ ಈ ಒಂದು ಹಣ ಬರಬೇಕಾಗಿತ್ತು ಅವರಿಗೂ ತಾನೇ ಈ ಒಂದು ಹಣ ಬಂದು ತಲುಪುವಂಥದ್ದು. ಈಗ ಯಾವ ಜಿಲ್ಲೆ ಮತ್ತು ಏನು ಅದು ಅಪ್ಡೇಟ್ ಅಂತ ನೋಡೋಣ. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ ವೀಕ್ಷಕರೇ. ನೇರವಾಗಿ ವಿಷಯಕ್ಕೆ ಬರೋಣ. ಇಲ್ಲಿ ಬೆಂಗಳೂರು ಜಿಲ್ಲೆಯವರಿಗೆ ಇದುವರೆಗೆ ಬಂದಿದೆ ಮತ್ತು ಆ ಒಂದು ಜಿಲ್ಲೆಯ ಜನರಿಗೆ ಪ್ರತಿಯೊಬ್ಬರ ಮಹಿಳೆಯರಿಗೂ ಬಂದಿದೆ. ಆದರೆ ಇವಾಗ ಯಾವ ಜಿಲ್ಲೆಗೆ ಹಾಕ್ತಿದ್ದಾರೆ ಎಂದು ನೋಡೋಣ ಬನ್ನಿ. ಬೆಳಗಾವಿ ಮತ್ತು ಧಾರವಾಡ, ಹಾಗೆ ಹಾವೇರಿ, ಕೊಪ್ಪಳ, ವಿಜಯಪುರ ಮತ್ತು ಗದಗ, ಹಾಗೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ಬಳ್ಳಾರಿ, ಬೀದರ್ ಮತ್ತು ಹೀಗೆ ರಾಯಚೂರು ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆ. ಹೌದು ವೀಕ್ಷಕರೇ, ಈ ಒಂದು ಜಿಲ್ಲೆಯವರಿಗೆ ಇವತ್ತು ಹಣವನ್ನು ಹಾಕ್ತಿದ್ದಾರೆ. ನೀವೇನಾದರೂ ಈ ಒಂದು ಜಿಲ್ಲೆಯಲ್ಲಿ ಇದ್ದರೆ ನಿಮಗೂ ಕೂಡ ಈ ಒಂದು ಹಣ ಬಂದು ತಲುಪುತ್ತದೆ. ಯಾರು ಕೂಡ ಈ ಒಂದು ಜಿಲ್ಲೆಯಲ್ಲಿದ್ದೀರಾ, ಆ ಒಂದು ಜಿಲ್ಲೆಯ ಜನರಿಗೆ ಇವತ್ತು ಈ ಒಂದು ಹಣವು ಬರುತ್ತದೆ. ಅದಕ್ಕೂ ಮೊದಲು ನೀವೇನಾದರೂ ಈ ಒಂದು 4 ಅಪ್ಡೇಟನ್ನು ಮಾಡಿಸಿರ್ಬೇಕು. ಹೌದು ವೀಕ್ಷಕರೇ, ಇದುವರೆಗೂ ಹೌದು ವೀಕ್ಷಕರೇ, ಏನಂದರೆ 16ನೇ ಕಂತಿನ ಬಳಿಕ ಈ ಒಂದು ಹೊಸ ಅಪ್ಡೇಟನ್ನು ಸರ್ಕಾರ ನೀಡಿದೆ. ಇದನ್ನು ಮಾಡಿದರೆ ನಿಮ್ಮ ಖಾತೆಗೆ ನೇರವಾಗಿ ಹಣ ಬರ್ತದೆ ಅಂತ ಇಲ್ಲಿ ಸ್ವತಃ ಸಿದ್ದರಾಮಯ್ಯವರೇ ಇಲ್ಲಿ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರು ಈ ಒಂದು 4 ಅಪ್ಡೇಟನ್ನು ಮಾಡಿಸಿದ್ರೆ ನಿಮ್ಮ ಖಾತೆಗೆ ನೇರವಾಗಿ ಹಣವು ಬಂದು ತಲುಪುವಂಥದ್ದು. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಈ KYCಯನ್ನು ನೀವು ಮಾಡಿಸಿರಬೇಕು. ಹೌದು ವೀಕ್ಷಕರೇ, ಈ KYCಯನ್ನು ಮಾಡಿಸಿದ್ರೆ ಮಾತ್ರ ಈ ಒಂದು ಹಣ ಬರುತ್ತದೆ. ಅದಕ್ಕೂ ಮೊದಲು ಯಾವ ಅಪ್ಡೇಟ್ ಅಂತ ನೋಡೋಣ ಬನ್ನಿ. ಈ ಒಂದು 4 ಅಪ್ಡೇಟ್ ನಿಮಗೆ ಉಪಯೋಗ ಆಗುತ್ತೆ ಮತ್ತು ನೀವೇನಾದರೂ ಈಗ ಮಾಡಿಸಿದರೆ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುವಂಥದ್ದು ವೀಕ್ಷಕರೇ. ಅವು ಯಾವ ಅಪ್ಡೇಟ್ ಅಂತ ನೋಡೋಣ ಬನ್ನಿ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರೆಲ್ಲ ಇದ್ದೀರಾ, ಅವರು ಒಂದು ಮನೆಯಲ್ಲಿ ಎಷ್ಟು ಸದಸ್ಯರಿದ್ದೀರಾ, ಅವರ ಆಧಾರ್ ಕಾರ್ಡನ್ನು ನಿಮ್ಮ ಬಳಿ ರೇಷನ್ ಕಾರ್ಡ್ ಇರುತ್ತೆ ಅಲ್ವಾ, ಆ ರೇಷನ್ ಕಾರ್ಡಿಗೆ ಲಿಂಕನ್ನು ಮಾಡಿಸಿರ್ಬೇಕು. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಮನೆಯಲ್ಲಿರುವ ಸದಸ್ಯರ ಆಧಾರ್ ಕಾರ್ಡನ್ನು ರೇಷನ್ ಕಾರ್ಡಿಗೆ ಲಿಂಕನ್ನು ಮಾಡಿಸಿರ್ಬೇಕು. ಹಾಗಿದ್ರೆ ಈ ಒಂದು ಹಣವು ನಿಮ್ಮ ಖಾತೆಗೆ ನೇರವಾಗಿ ಬಂದು ತಲುಪುವಂಥದ್ದು. ಮತ್ತು ಎರಡನೇ ಅಪ್ಡೇಟ್ ಏನೆಂದು ನೋಡೋಣ ಬನ್ನಿ. ರೇಷನ್ ಕಾರ್ಡ್ ಇದ್ದವರು 3-4 ತಿಂಗಳಿಗೊಮ್ಮೆ ರೇಷನ್ನನ್ನು ತೆಗೆದುಕೊಳ್ಳಬಾರದು. ಪ್ರತಿ ತಿಂಗಳು ಹೋಗಿ ರೇಷನನ್ನು ತೆಗೆದುಕೊಳ್ಳಿ. ಮತ್ತು ನೀವೇನಾದರೂ 3-4 ತಿಂಗಳಿಗೆ ಒಂದು ಸಾರಿ ರೇಷನನ್ನು ತೆಗೆದುಕೊಂಡ್ರೆ ನಿಮ್ಮ ಈ ಒಂದು ಗೃಹಲಕ್ಷ್ಮಿ ಹಣವು ಬಂದು ತಲುಪೋದಿಲ್ಲ. ಹೌದು ವೀಕ್ಷಕರೇ, ನೀವೇನಾದರೂ ಗೃಹಲಕ್ಷ್ಮಿ ಹಣವು ಪಡೆದುಕೊಳ್ಳಬೇಕೆಂದ್ರೆ ಪ್ರತಿಯೊಬ್ಬರು ಕೂಡ ರೇಷನನ್ನು ಪ್ರತಿ ತಿಂಗಳು ತೆಗೆದುಕೊಳ್ಳಿ. ಮೂರನೇ ಅಪ್ಡೇಟ್ ಏನೆಂದು ನೋಡೋಣ ಬನ್ನಿ. ವಾರ್ಷಿಕ ಆದಾಯ ನಿಮ್ಮದು. ಹೌದು ವೀಕ್ಷಕರೇ, ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹಣವು ನಿಮ್ಮ ಖಾತೆಗೆ ಬಂದು ತಲುಪುವಂಥದ್ದು. ಯಾರ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಏನಾದರೂ ಹೆಚ್ಚಾಗಿದ್ದರೆ ಈ ಒಂದು ಹಣವು ಬರುವುದಿಲ್ಲ. ಈ ಒಂದು ಗೃಹಲಕ್ಷ್ಮಿ ಹಣ ಬರುತ್ತೆ ಎಂಬುದನ್ನು ನೀವು ಬಿಟ್ಬಿಡಬೇಕು. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರಿಗೂ ಇದು ಲಭ್ಯವಾಗುತ್ತೆ. ಹೌದು ವೀಕ್ಷಕರೇ, ಯಾರ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಇರುತ್ತದೆಯೋ ಅವರಿಗೆ ಈ ಒಂದು ಹಣ ಬಂದು ತಲುಪುವಂಥದ್ದು. ಮತ್ತು ನಾಲ್ಕನೇ ಅಪ್ಡೇಟ್ ಏನೆಂದು ನೋಡೋಣ ಬನ್ನಿ. ನೀವು ಆಧಾರ್ ಕಾರ್ಡ್ ಮಾಡಿಸಿರ್ತೀರಿ ಅಲ್ವಾ, ಆಧಾರ್ ಕಾರ್ಡ್ ಏನಾದರೂ ನೀವು ಮಾಡಿಸಿದ್ದು 15 ವರ್ಷದ ಬಳಿಕ. ಹೌದು ವೀಕ್ಷಕರೇ, ನೀವು ಆಧಾರ್ ಕಾರ್ಡ್ ಮಾಡಿಸಿ 15 ವರ್ಷ ಆದ ನಂತರ ನೀವು ಅದಕ್ಕೆ ಅಪ್ಡೇಟನ್ನು ಮಾಡಿಸ್ಬೇಕು. ಇಲ್ಲ ಅಂದರೆ ಈ ಒಂದು ಗೃಹಲಕ್ಷ್ಮಿ ಹಣವು ಬರುವುದಿಲ್ಲ. ಹೌದು ವೀಕ್ಷಕರೇ, ಈ ಒಂದು ಆಧಾರ್ ಕಾರ್ಡನ್ನು ನೀವೇನಾದರೂ 15 ವರ್ಷದ ಬಳಿಕ ಅಂದರೆ ನೀವು ಮಾಡಿಸಿ 15 ವರ್ಷ ಆಗಿದ್ದರೂ ನೀವು ಅದನ್ನೇ ಆಧಾರ್ ಕಾರ್ಡನ್ನು ಬಳಸ್ತಿದ್ರೆ ನಿಮಗೆ ಯಾವ ಒಂದು ಯೋಜನೆಯ ಹಣವು ಬರುವುದಿಲ್ಲ. ನೀವು ಅದನ್ನು 15 ವರ್ಷ ಆದ ಬಳಿಕ ಅಪ್ಡೇಟನ್ನು ಮಾಡಿಸಲೇಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಹಣವು ನಿಮ್ಮ ಖಾತೆಗೆ ನೇರವಾಗಿ ಬಂದು ತಲುಪುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು 4 ಅಪ್ಡೇಟನ್ನು ಸರ್ಕಾರವೇ ನೀಡಿದೆ. ಎಲ್ಲರೂ ಕೂಡ ಈ ಒಂದು 4 ಅಪ್ಡೇಟನ್ನು ಪಾಲಿಸಿ ಮತ್ತು ಗೃಹಲಕ್ಷ್ಮಿ ಹಣವನ್ನು ಪಡೆದುಕೊಳ್ಳಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.